Rishabh Shetty ಅವರು ಮಾಡ್ತಾ ಇರುವಂತಹ ಛತ್ರಪತಿ ಶಿವಾಜಿ ಅನ್ನುವಂತಹ ಒಂದು ಸಿನಿಮಾ. ಹಾಗಾಗಿನೇ ಈ ಅಸಹಿಷ್ಣು ಗುಂಪು ಎದ್ದು ಕೂತು ಶಿವಾಜಿ ಶಿವಾಜಿ ಅಂತ ಜಪ ಮಾಡ್ತಾ ಇದೆ. ಕಲಾವಿದನಿಗೆ ಅವನು ಮಾಡುವಂತಹ ಪಾತ್ರಗಳ ಬಗ್ಗೆ ನಿರ್ಬಂಧ ಇರಬೇಕಾ? ಶಿವಾಜಿಯನ್ನ ಬಹಳ ವಿಶೇಷವಾಗಿ ನೋಡ್ಬೇಕು. ಮೊಘಲರ ಆಳ್ವಿಕೆಯ ಕಾಲದಲ್ಲಿ ಹಿಂದೂ ಸಾಮ್ರಾಜ್ಯವನ್ನ ಕಟ್ಟಿರುವಂತಹ ದೊರೆ ಇವರು. ಬೇಕಾದಷ್ಟು ಸಿನಿಮಾಗಳಲ್ಲಿ ಬೇಕಾದಷ್ಟು ನಟರು ಬೇಕಾದಷ್ಟು ಪಾತ್ರಗಳನ್ನ ಮಾಡ್ಬಿಟ್ಟಿದ್ದಾರೆ. ಆದ್ರೆ ಕಾಂತಾರ ಸಿನಿಮಾವನ್ನ ಮಾಡುವ ಮೂಲಕ ಪ್ರಪಂಚದ ಎಲ್ಲಾ ಜನರು ಕನ್ನಡದತ್ತ ಮುಖ ಮಾಡುವಂತೆ ಮಾಡಿದ್ರು ನಮ್ಮ ರಿಷಬ್ ಶೆಟ್ರು. ಇಂಥ ಒಂದು ಒಳ್ಳೆಯ ಪಾತ್ರವನ್ನ ರಿಷಬ್ ಶೆಟ್ಟಿ ಅವರು ಮಾಡ್ತಿದ್ದಾರೆ ಅಂದ್ರೆ ಅವರ ಬಗ್ಗೆ ನಾವು ಹೆಮ್ಮೆ ಪಡ್ಬೇಕು, ಖುಷಿ ಪಡ್ಬೇಕು. ನಮಸ್ಕಾರ. ಛತ್ರಪತಿ ಶಿವಾಜಿ ಮಹಾರಾಜ್ ಕನ್ನಡಿಗರ ಪಾಲಿಗೆ ಶತ್ರುನ? ಈ ರೀತಿ ಒಂದು ಚಿತ್ರಣವನ್ನ ನೀಡುವಂತಹ ಪ್ರಯತ್ನ ನಡೀತಾ ಇದೆ. ಮೊಘಲರ ಆಳ್ವಿಕೆಯ ಕಾಲದಲ್ಲಿ ಸಶಕ್ತ ಹಿಂದೂ ಸಾಮ್ರಾಜ್ಯವನ್ನ ಕಟ್ಟಿರುವಂತಹ ದೊರೆ ಛತ್ರಪತಿ ಶಿವಾಜಿ ಮಹಾರಾಜ್. ಅದಕ್ಕಾಗಿಯೇ ಅವರಿಗೆ ಹಿಂದೂ ಹೃದಯ ಸಾಮ್ರಾಟ್ ಅನ್ನುವಂತಹ ಬಿರುದು ಬಂದಿದ್ದು. ಭಾರತದ ಅಸ್ಮಿತೆಯನ್ನ ಕಾಪಾಡೋದಕ್ಕೆ ಹೊರಟಂತಹ ಒಬ್ಬ ರಾಜ, ಔರಂಗಜೇಬನಂತಹ ಕೆಟ್ಟ ದೊರೆಗೆ ಚಳ್ಳೆ ಹಣ್ಣು ತಿನ್ನಿಸಿರುವಂತಹ ಒಬ್ಬ ರಾಜ, ಅವನ ಆಳ್ವಿಕೆಯ ಕಾಲದಲ್ಲಿ ಕರ್ನಾಟಕದ ಕೆಲವು ಸಾಮ್ರಾಜ್ಯಗಳನ್ನ ವಶಪಡಿಸಿಕೊಂಡ ಅನ್ನುವಂಥ ಒಂದು ಕಾರಣಕ್ಕಾಗಿ ಅವನನ್ನ ಕರ್ನಾಟಕ ವಿರೋಧಿ ಅಂತ ಕರ್ನಾಟಕದ ಕೆಲವು ಕನ್ನಡ ಪ್ರೇಮಿಗಳು ಅನ್ನಿಸಿಕೊಂಡಿರುವಂತಹ ಒಂದು ಗುಂಪು ಹೇಳ್ತಾ ಇದೆ. ಇವರು ಈ ರೀತಿ ಹೇಳೋದಕ್ಕೆ ಕಾರಣ ನಟ ರಿಷಬ್ ಶೆಟ್ಟಿ. ರಿಷಬ್ ಶೆಟ್ಟಿ ಅವರು ಮಾಡ್ತಾ ಇರುವಂತಹ ಛತ್ರಪತಿ ಶಿವಾಜಿ ಅನ್ನುವಂತಹ ಒಂದು ಸಿನಿಮಾ. ರಿಷಬ್ ಶೆಟ್ಟಿ ಅವರನ್ನ ಒಂದು ಅಸಹಿಷ್ಣು ಗುಂಪು ಮೋದಿ ಅಭಿಮಾನಿ ಬಳಗದಲ್ಲಿ ಗುರುತಿಸ್ಬಿಟ್ಟಿದೆ. ಹಾಗಾಗಿನೇ ಈ ಅಸಹಿಷ್ಣು ಗುಂಪು ಎದ್ದು ಕೂತು ಶಿವಾಜಿ ಶಿವಾಜಿ ಅಂತ ಜಪ ಮಾಡ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ಎರಡು ಪ್ರಶ್ನೆ ಬರುತ್ತೆ. ಒಂದು, ಕಲಾವಿದನಿಗೆ ಅವನು ಮಾಡುವಂತಹ ಪಾತ್ರಗಳ ಬಗ್ಗೆ ನಿರ್ಬಂಧ ಇರಬೇಕಾ? ಇನ್ನೊಂದು, ಭಾರತ ಕಂಡ ಶ್ರೇಷ್ಠ ದೊರೆಯನ್ನ ಸಂಕುಚಿತ ದೃಷ್ಟಿಯಿಂದ ನೋಡ್ಬೇಕಾ ಅನ್ನೋದು. ಬೇಕಾದಷ್ಟು ಸಿನಿಮಾಗಳಲ್ಲಿ ಬೇಕಾದಷ್ಟು ನಟರು ಬೇಕಾದಷ್ಟು ಪಾತ್ರಗಳನ್ನ ಮಾಡ್ಬಿಟ್ಟಿದ್ದಾರೆ. ಸಿನಿಮಾ ಅನ್ನುವಂಥದ್ದು ಒಂದು ಕ್ರಿಯೇಟಿವ್ ಆರ್ಟ್ ಫಾರ್ಮ್. ಇಲ್ಲಿ ಸಂದೇಶನೇ ಮುಖ್ಯ ಆಗ್ಬಾರ್ದು. ಸಂದೇಶನೇ ಮುಖ್ಯ ಆದ್ರೆ ಆ ಸಿನಿಮಾ ಅನ್ನುವಂಥದ್ದು ಸಿನಿಮಾ ರೀತಿ ಇರಲ್ಲ, ಅದು ಡಾಕ್ಯುಮೆಂಟ್ರಿ ರೀತಿ ಇರುತ್ತೆ. ಈ ರೀತಿಯಾಗಿ ಸಂದೇಶವನ್ನೇ ಕೊಡುವಂತಹ ಸಿನಿಮಾಗಳು ಬಂದು ಹೋದ ನಂತರ ಇದರಲ್ಲಿ ಬೇರೆ ಬೇರೆ ನಟರು ಬೇರೆ ಬೇರೆ ರೀತಿಯ ಪಾತ್ರಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಉದಾಹರಣೆಗೆ ಹೇಳೋದಾದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ದಾರಿ ತಪ್ಪಿದ ಮಗ ಅನ್ನುವಂತಹ ಸಿನಿಮಾದಲ್ಲಿ ವಿಲನ್ನ ಪಾತ್ರವನ್ನ ಮಾಡಿದ್ರು. ತದನಂತರ ಭಕ್ತ ಪ್ರಹ್ಲಾದ ಅನ್ನುವಂತಹ ಸಿನಿಮಾದಲ್ಲೂ ಇವರು ವಿಲನ್ನ ಪಾತ್ರವನ್ನ ಮಾಡ್ತಾರೆ. ಆದ್ರೆ ಆ ಸಮಯದಲ್ಲಿ ಇವರ ವಿರುದ್ಧ ಧ್ವನಿ ಎದ್ದಿತ್ತು. ಆದ್ರೂ ಕೂಡ ಆ ಪಾತ್ರ ಸಕ್ಸಸ್ ಆಗಿತ್ತು. ಯಾಕಂತ ಹೇಳಿದ್ರೆ ಆಗ ಆ ಪಾತ್ರಕ್ಕೆ ಪಾಸಿಟಿವ್ ಮುಖವನ್ನ ಕೊಡುವಂತ ಒಂದು ಪ್ರಯತ್ನನೂ ನಡೆದಿತ್ತು. ರಿಷಬ್ ಶೆಟ್ಟಿ ಅವರು ಕಾಂತಾರ ಸಿನಿಮಾದಲ್ಲಿ ದೈವದ ಪಾತ್ರವನ್ನ ಮಾಡ್ಬೇಕಾದ್ರೆ ಆ ರೀತಿ ಮಾಡಬಾರ್ದು, ದೈವಕ್ಕೆ ಅಪಚಾರ ಎಸಗಿದ ಹಾಗಾಗತ್ತೆ, ಹಾಗ್ ಮಾಡ್ಬಾರ್ದು, ಹೀಗ್ ಮಾಡ್ಬಾರ್ದು ಅಂತ ಅವರ ವಿರುದ್ಧನೂ ಧ್ವನಿ ಎದ್ದಿತ್ತು. ಆದ್ರೆ ಕಾಂತಾರ ಸಿನಿಮಾವನ್ನ ಮಾಡುವ ಮೂಲಕ ಅದನ್ನ ಕನ್ನಡದಲ್ಲಿ ಆ ಸಿನಿಮಾವನ್ನ ಮಾಡಿ ಪ್ರಪಂಚದ ಎಲ್ಲಾ ಜನರು ಕನ್ನಡದತ್ತ ಮುಖ ಮಾಡುವಂತೆ ಮಾಡಿದ್ರು ನಮ್ಮ ರಿಷಬ್ ಶೆಟ್ರು. ಆದ್ರೆ ಈಗ ಇವರು ಮೋದಿಯ ಅಭಿಮಾನಿಯ ಬಳಗದಲ್ಲಿ ಗುರುತಿಸಿಕೊಂಡ್ರು ಅನ್ನುವಂತಹ ಒಂದೇ ಒಂದು ಕಾರಣಕ್ಕಾಗಿ ಇವರ ವಿರುದ್ಧ ಧ್ವನಿ ಎತ್ತುವಂಥದ್ದು ಎಷ್ಟು ಸರಿ? ಬ್ರಿಟನ್ನ ಒಬ್ಬ ನಟ ಗಾಂಧೀಜಿಯ ಪಾತ್ರವನ್ನ ಮಾಡಿದ್ದ. ಆ ಪಾತ್ರವನ್ನ ಆತ ಮಾಡಿದಾಗ ಬ್ರಿಟಿಷ್ ಪ್ರಜೆಗಳು ಅವನಿಗೆ ವಿರೋಧವನ್ನ ವ್ಯಕ್ತಪಡಿಸಲಿಲ್ಲ, ಬದಲಾಗಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಆ ನಟನಿಗೆ ಆಸ್ಕರ್ ಪ್ರಶಸ್ತಿಯೂ ಬಂತು. ಈ ಒಂದು ಕಾರಣವನ್ನ ಇಟ್ಕೊಂಡು ಕನ್ನಡಿಗರು, ಅದ್ರಲ್ಲೂ ಹಿಂದೂ ಕಲಾವಿದರು ಟಿಪ್ಪು ಸುಲ್ತಾನ್ನ ಪಾತ್ರವನ್ನ ಮಾಡಬಾರ್ದು ಅಂತ ಹೇಳಿದ್ರೆ ಅದೆಷ್ಟು ಸರಿ? ತುಗಲಕ್ ಅನ್ನುವಂಥ ಒಬ್ಬ ಕ್ರೂರ ದೊರೆಯ ಬಗ್ಗೆ ನಮ್ಮ ಗಿರೀಶ್ ಕಾರ್ನಾಡ್ ಅವರು ಒಂದು ನಾಟಕವನ್ನ ಬರೀತಾರೆ. ಈ ನಾಟಕ ಇಂಗ್ಲಿಷ್ ಸೇರಿದಂತೆ ಇತರ ಭಾಷೆಗೂ ಟ್ರಾನ್ಸ್ಲೇಟ್ ಆಗುತ್ತೆ. ಜಾಗತಿಕ ಮಟ್ಟದಲ್ಲಿ ಪ್ರಸಿದ್ಧಿಯನ್ನ ಪಡೆದು ಇವರಿಗೆ ಜ್ಞಾನಪೀಠ ಪ್ರಶಸ್ತಿಯೂ ಬರುತ್ತೆ. ಭಾರತೀಯರ ವಿರುದ್ಧ ಇದ್ದ ಈ ಒಂದು ದೊರೆಯ ಪಾತ್ರವನ್ನ ಆಗ ಎಲ್ಲಾ ನಟರು ಮಾಡಿದ್ರಲ್ವಾ? ಆಗ್ಯಾಕೆ ಈ ರೀತಿಯ ಪ್ರಶ್ನೆ ಬಂದಿರ್ಲಿಲ್ಲ? ಇಡೀ ಜಗತ್ತನ್ನೇ ಬೆದರಿಸಿದ್ದ ಅಡಾಲ್ಫ್ ಹಿಟ್ಲರ್ನ ಪಾತ್ರವನ್ನ ಚಾರ್ಲಿ ಚಾಪ್ಲಿನ್ ಮಾಡ್ತಾರೆ. ಹಾಗಂತ ಚಾಪ್ಲಿನ್ ಮಾಡಿದ್ದು ತಪ್ಪಾ? ಯಾಕೆ ಈ ಪಾತ್ರ ಮಾಡಿದ್ರಿ ಅಂತ ಪ್ರಶ್ನೆ ಮಾಡೋಕ್ಕಾಗತ್ತಾ? ಪ್ರಕಾಶ್ ರಾಜ್ ಇರುವರ್ ಅನ್ನೋ ತಮಿಳು ಸಿನಿಮಾದಲ್ಲಿ ತಮಿಳುನಾಡಿನ ಸಿಎಂನ ಪಾತ್ರವನ್ನ ಮಾಡಿದ ಕನ್ನಡದ ನಟ ಪ್ರಕಾಶ್ ರಾಜ್ ಅವರನ್ನ ಯಾಕೆ ವಿರೋಧಿಸಿಲ್ಲ? ಆ ಕಾಲದ ರಾಜರ ಕೆಲಸ ಏನಾಗಿತ್ತು? ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡುವಂಥದ್ದು ಅವರ ಮುಖ್ಯ ಕೆಲಸ ಆಗಿತ್ತು. ಹಾಗಾಗಿ ಅವರು ಇತರ ಪ್ರದೇಶಗಳಿಗೆ, ಇತರ ರಾಜ್ಯಗಳಿಗೆ ದಂಡೆತ್ತಿ ಹೋಗ್ತಾ ಇದ್ರು. ಆ ಪ್ರದೇಶವನ್ನ ವಶಪಡಿಸಿಕೊಂಡ ನಂತರ ಆ ಸಾಮ್ರಾಜ್ಯವನ್ನ ಮತ್ತು ಆ ಸಾಮ್ರಾಜ್ಯದಲ್ಲಿ ಅಂದ್ರೆ ಆ ರಾಜ್ಯದಲ್ಲಿ ಇರುವಂತಹ ಪ್ರಜೆಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೆ ಅನ್ನುವಂಥದ್ದು ಪ್ರಮುಖ ವಿಷಯ ಆಗಿತ್ತು. ಈಗ ಮೊಘಲರ ವಿಷಯಕ್ಕೆ ಬಂದ್ರೆ, ಮೊಘಲರು ದಂಡೆತ್ತಿ ಹೋಗಿ ಒಂದು ಸಾಮ್ರಾಜ್ಯವನ್ನ ವಶಪಡಿಸಿಕೊಂಡ ನಂತರ ಅಲ್ಲಿರುವಂತಹ ಪ್ರಜೆಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಿದ್ರು ಅನ್ನುವಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಯಾಕೆಂದ್ರೆ ನಾವು ಕೇಳಿದ್ದೇವೆ, ಕೆಲವೊಂದು ಸಿನಿಮಾಗಳಲ್ಲೂ ನೋಡಿದ್ದೇವೆ. ಮೊಘಲರು ತಮ್ಮ ಆಳ್ವಿಕೆಯ ಕಾಲದಲ್ಲಿ ತಮ್ಮ ಪ್ರಜೆಗಳನ್ನ ಯಾವ ರೀತಿಯಾಗಿ ಪೀಡಿಸಿದ್ರು, ಹಿಂಸಿಸಿದ್ರು, ಅನ್ಯಾಯ, ಅತಿರೇಕ, ಅತ್ಯಾಚಾರವನ್ನ ಮಾಡಿದ್ರು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಆದ್ರೆ ಶಿವಾಜಿ ಮಹಾರಾಜರು ತಾವು ಆಕ್ರಮಿಸಿರುವಂತಹ ಪ್ರದೇಶಗಳಲ್ಲಿ ಇರುವಂತಹ ತಮ್ಮ ಪ್ರಜೆಗಳನ್ನ ಯಾವ ರೀತಿಯಾಗಿ ನೋಡಿಕೊಂಡ್ರು ಅನ್ನುವಂಥದ್ದು ಕೂಡ ಜನರಿಗೆ ಗೊತ್ತಿದೆ. ಶಿವಾಜಿ ಮಹಾರಾಜರು ಕರ್ನಾಟಕಕ್ಕೆ ಬಂದು ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಿಸುವುದಕ್ಕೆ ನೋಡಿದ್ರು. ಅವ್ರಷ್ಟೇ ಮಾಡಿದ್ದು, ಅದು ಅವರ ಕೆಲಸ ಅಷ್ಟೇ. ಈಗ ನೋಡೋದಾದ್ರೆ ಹೊಯ್ಸಳರು ಕದಂಬರ ಬಗ್ಗೆ ತಮಿಳರು ತೆಲುಗರು ವಿರೋಧವನ್ನ ವ್ಯಕ್ತಪಡಿಸೋದು ಸರಿನಾ? ಸರಿಯಲ್ಲ. ಯಾಕಂದ್ರೆ ಒಂದು ಪ್ರದೇಶವನ್ನ ಆಕ್ರಮಿಸಿಕೊಳ್ಳುವಂಥದ್ದು, ಸಾಮ್ರಾಜ್ಯವನ್ನ ವಿಸ್ತರಿಸುವಂಥದ್ದು ಒಬ್ಬ ರಾಜನ ಕೆಲಸ ಅಷ್ಟೇ. ರಾಜರನ್ನ ರಾಜರ ಹಾಗೆ ನೋಡ್ಬೇಕು. ಅದ್ರಲ್ಲೂ ಶಿವಾಜಿಯನ್ನ ಬಹಳ ವಿಶೇಷವಾಗಿ ನೋಡ್ಬೇಕು. ಯಾಕಂದ್ರೆ ಮೊಘಲರ ಆಳ್ವಿಕೆಯ ಕಾಲದಲ್ಲಿ ಹಿಂದೂ ಸಾಮ್ರಾಜ್ಯವನ್ನ ಕಟ್ಟಿರುವಂತಹ ದೊರೆ ಇವರು. ಇಂಥ ಒಂದು ಒಳ್ಳೆಯ ಪಾತ್ರವನ್ನ ರಿಷಬ್ ಶೆಟ್ಟಿ ಅವರು ಮಾಡ್ತಿದ್ದಾರೆ ಅಂದ್ರೆ ಅವರ ಬಗ್ಗೆ ನಾವು ಹೆಮ್ಮೆ ಪಡ್ಬೇಕು, ಖುಷಿ ಪಡ್ಬೇಕು. ಅದನ್ನ ಬಿಟ್ಟು ಬಾಲ ಸುಟ್ಟ ಬೆಕ್ಕಿನ ಹಾಗೆ ಯಾಕಾಡ್ಬೇಕು? ಶಿವಾಜಿ ಮಹಾರಾಜರ ಇಂಥ ಒಂದು ಅದ್ಭುತ ಪಾತ್ರವನ್ನ ರಿಷಬ್ ಶೆಟ್ಟಿ ಅವರು ಮಾಡ್ತಿದ್ದಾರೆ ಅಂದ್ರೆ ಅದ್ರಲ್ಲಿ ನಮ್ಮ ಗಂಟೇನಾದ್ರೂ ಹೋಗುತ್ತಾ? ನಾವು ರಿಷಬ್ ಶೆಟ್ಟಿ ಅವರ ಬಗ್ಗೆ ಹೆಮ್ಮೆ ಪಡ್ಬೇಕು. ಅವರು ಬೆಳೆದು ಬಂದಿರುವಂತಹ ದಾರಿಯನ್ನ ನೋಡ್ಬೇಕು. ಬಹಳ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಕಿರಿಕ್ ಪಾರ್ಟಿ, ರಿಕ್ಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಅನ್ನುವಂತಹ ಸಿನಿಮಾಗಳನ್ನ ಮಾಡಿ, ಆಮೇಲೆ ಕಾಂತಾರ ಅನ್ನುವಂತಹ ಒಂದು ಮೂವಿಯನ್ನ ಮಾಡಿ ಇಡೀ ಜಗತ್ತು ಕನ್ನಡ ಚಿತ್ರರಂಗದತ್ತ ತಿರುಗಿ ನೋಡುವ ಹಾಗೆ ಮಾಡಿದ್ದು ರಿಷಬ್ ಶೆಟ್ಟಿ ಅವರು. ಹಾಗಾಗಿ ಅವರ ಬಗ್ಗೆ ನಾವು ಹೆಮ್ಮೆ ಪಡ್ಬೇಕು. ಈಗ ಇವರು ಶಿವಾಜಿ ಮಹಾರಾಜರ ಪಾತ್ರವನ್ನ ಮಾಡ್ತಿದ್ದಾರೆ ಅಂದ ಮಾತ್ರಕ್ಕೆ ಅವರ ಬಗ್ಗೆ ಕಮೆಂಟ್ಸ್ ಅನ್ನ ಮಾಡೋದು, ಬಾಯಿಗೆ ಬಂದ ಹಾಗೆ ಮಾತಾಡೋದು, ಕನ್ನಡ ಚಿತ್ರರಂಗದ ಬಗ್ಗೆ ಮಾತಾಡೋದು, ಕನ್ನಡಿಗರ ಬಗ್ಗೆ ಮಾತಾಡೋದು, ಇದು ಎಷ್ಟು ಸರಿ? ಇದೇ ರೀತಿ ಆಗ್ತಾ ಹೋದ್ರೆ ಇನ್ನು ಮುಂದೆ ಯಾವ ನಟನು ಯಾವ ಪಾತ್ರವನ್ನು ಮಾಡೋದಕ್ಕಾಗಲ್ಲ. ಸಿನಿಮಾದಲ್ಲಾದ್ರೂ ರಾಜಕೀಯವನ್ನ ಬಿಟ್ಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.